ವಿಚಾರ ಐತಿ. ನಾ ಕಳೆದ ಒಂದ್ ವರ್ಷದಿಂದ ನಿರಂತರವಾಗಿ ಪ್ರಯತ್ನ ಮಾಡ್ಲತ್ತೀನಿ. ಒಂದ್ ಸ್ವಲ್ಪ ಕಾನೂನು ತೊಡಕುಗಳು ಬರ್ಲಾತ್ತಾವ. ಸಿಂದಗಿಗೆ ಒಂದು ಸಿಟಿ ಬಸ್, ಒಂದ್ ಎರಡ್ ಮೂರ್ ಸಿಟಿ ಬಸ್ ಸರೇ, ಯಾಕಂದ್ರ ಐದ್ ಕಿಲೋಮೀಟರ್ ಸರೌಂಡಿಂಗ್ ಆಗೈತಿ ಈಗ ನಮ್ ಸಿಂದಗಿ ಟೌನ್. ಇವತ್ತು ಆರ್ ಡಿ ಪಾಟೀಲ್ ಕಾಲೇಜ್, ಆಮೇಲೆ ಯಾವ್ದು ನಮ್ ಬಸ್ ಸ್ಟ್ಯಾಂಡ್, ಅದ್ರ ಜೊತೆಗೆ ಈಗ ನಮ್ಮ ಕರ್ಜಗಿ ಸರ್ ಸ್ಕೂಲ್, ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದಿನ ನಾಲ್ಕೈದು ಸಾವಿರ ಜನ ವಿದ್ಯಾರ್ಥಿಗಳು ಬೇರೆ ಕಡೆಯಿಂದ ಬರೋರು ಇರೋದ್ರಿಂದ ಅವ್ರಿಗೆ ಅತಿ ಕಡಿಮೆ ದರದಲ್ಲಿ ಇವತ್ತು ಸಿಟಿ ಬಸ್ ನಿರ್ಮಾಣ ಮಾಡ್ಕೊಡ್ಬೇಕಂತೇಳಿ ಸಚಿವರಿಗೆ ಮನವಿ ಮಾಡ್ಕೋತೀವಿ. ಅದಕ್ಕ ಬಸ್ ಸ್ಟ್ಯಾಂಡ್ ಇನ್ನೂ ಹೆಚ್ಚಿನ ಉನ್ನತೀಕರಣಗೊಳಿಸ್ಬೇಕು, ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೇಕು ಅಂತೇಳಿ ಬಸ್ ಸ್ಟ್ಯಾಂಡ್ ಒಂದು ವಿಶೇಷವಾದ ಅನುದಾನ ಕೊಡ್ಬೇಕಂತ ಅನ್ನೋ ಸಂಬಂಧ ಸಹಿತ ಮನವಿ ಕೊಡೋರಿದ್ದೀವಿ. ತಮ್ಮ ಏನಾರ ಸಲಹೆ ಸೂಚನೆ ಇದ್ರು ಇನ್ನೂ ಏನಾರ ಮಾಡೋದಿತ್ತಂದ್ರು ಹೇಳ್ರಿ ಅದ್ರ ಬಗ್ಗೆ.
ಯಾತ್ರಿ ಯಾತ್ರಿ ನಿವಾಸ ಒಂದು ಬಂದೇ ಆಗ್ಯದ ಸರ್.
ಹಾ,
ಬಸ್ ಸ್ಟ್ಯಾಂಡ್ ಮ್ಯಾಗ ಯಾತ್ರಿ ನಿವಾಸ ಅದ.
ಬಂದೈತಿ ಮೇಂಟೆನೆನ್ಸ್. ಯಾ ಕುರ್ಚಿ ಇದೆ ಬರ್ಕೊಂಡಿದ್ವಿ, ಇಲ್ಲ ಅದು ಪಾಯಿಂಟ್ ಔಟ್ ಮಾಡಿದ್ರು ಕುರ್ಚಿ.
ಆಮೇಲೆ ಅಲ್ಲಿ ಅಲ್ಲ, ಫಿಲ್ಟರ್ ನೀರು ಒಂದು ಅಲ್ಲಿ ಬರುವಂತ ಸಾರ್ವಜನಿಕ ಕುಡಿಲಿಕ್ಕೆ ನೀರಿನ.
ಅದೇ ಅದೇ ಆ ಸರ, ಅದು ಜನಸಂಖ್ಯೆ ಆಧಾರ ಮೇಲೆ ಮಾಡ್ತೀನಿ ಅಂತ ಮುದ್ದೆ ಅದೇ ಕೇಳಿನಿ ಸರ್ ನಾನು. ಮುದ್ದೆ ಬಾಗ್ ಮಾಡ್ಯಾರ ಈಗ. ಮುದ್ದೆ ಬಾಗ್ ನಮಗೇನಂದ್ರು ಅದು ಗೈಡ್ಲೈನ್ಸ್ ಪ್ರಕಾರ ಟೂ ಲ್ಯಾಕ್ಸ್ ಇರ್ಬೇಕಂತ ಐತಿ. ನಾನು ಇನ್ನಾಗ ಹಿರಿಯ ಕುರುಬರು ಕೂಡ ಇಷ್ಟನ ಮನ್ಯಾಗ ಅದೇ ಕೂತ್ ಮಾತಾಡಿದೆ, ಟೂ ಲ್ಯಾಕ್ಸ್ ಇರ್ಬೇಕ್ರಿ ಅಂತ. ಮುದ್ದೆ ಬಾಗ್ ಹೆಂಗ್ ಮಾಡಿದ್ರಿ ಅಂತ. ಇಲ್ಲ ಸರ್, ಅದು ಒಟ್ಟ ತೆಗಿಬೇಡ್ರಿ, ಒಟ್ಟ ಮಾಡ್ಕೊಡ್ತೀನಿ ಅಂತ ನೀವ್ ಕೇಳಿದ್ದೆ ಕೇಳಿದ್ ಮಾಡ್ಕೊಡ್ತೀರಿ. ಒಂದ್ ಮೂರ್ ಬಸ್ ಸರ್ ಕೊಡ್ರಿ ಅಂತ. ಯಾಕಂದ್ರ ಐದ್ ರೂಪಾಯಿ ಆತ ಸರ್. ಈಗ ಆರ್ ಕಿಲೋಮೀಟರ್ ಆದ್ಮೇಲೆ ಒಂದ್ ಸ್ಟೇಜ್ ಆತೈತಿ, ಅದು ತುಟ್ಟಿ ಆತೈತಿ. ನಾವೇನ್ ಹೇಳಿವ್ರಿ, ರಾಂಪುರ್ ಟು ಚಿಕ್ಸಿನಿಗೆ ಮಾಡ್ರಿ, ರಾಂಪುರ್ ಟು ಚಿಕ್ಸಿನಿಗೆ ಮಾಡಿ ಹಿಂಗ್ ಬಸ್ ಸ್ಟ್ಯಾಂಡ್ ಬಂದಿದ್ದಾಯ್ತು. ಇಲ್ಲಿ ನಮ್ಮ ಕನಕದಾಸ್ ಸರ್ಕಲ್, ಸಾರಂಗ್ ಮಠ, ಆಮೇಲೆ ಆರ್ ಡಿ ಪಾಟೀಲ್ ಕಾಲೇಜ ಮತ್ ಬಳಸ್ಕೊಂಡ್ ಬರೋದ್ರಿ. ಬಸ್ ಸ್ಟ್ಯಾಂಡ್ ಮತ್ತಕ್ಕ ಹಿಂಗ್ ಬಂದ್ರ ಹೋದ್ರ ಅಂದ್ರ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಅನುಕೂಲ ಆಗ್ತದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗ್ತದ. ಐದ್ ರೂಪಾಯಿ ಬಸ್ ಚಾರ್ಜ್ ಅಂದ್ರ ಬಾಳ ರೀಸನೇಬಲ್ ಆತೈತಿ, ಮಾಡ್ಕೊಡ್ರಿ ಅಂತ ಹೇಳಿ ಮಾಡ್ಕೊಡ್ತೀವಿ ಅಂತ ಹೇಳ್ಯಾರ. ಮಾಡಿಸ್ತೀವಿ, ಪ್ರಯತ್ನ ಮಾಡ್ತೀವಿ. ಆ ಯಾ ಉಚಿತ ಆಗ್ತಲ್ರಿ, ಮಹಿಳೆಯರಿಗೆ ಉಚಿತ ಆಗ್ತದ ಅಪ್ಲೈ ಆಗ್ತದ.
ಆಮೇಲೆ ಮೂರು ತಾಲೂಕಿನ ನಡುವೆ ಒಂದೇ ಡಿಪೋ ಅದ ಅನ್ನುವಂಥದ್ದು ಒಂದು ಅದು.
ಈಗ ಆಲ್ಮೇಲ್ಕ ಆಲ್ಮೇಲ್ಕ್ ಹೊಸ ಡಿಪೋ ಮಾಡ್ಬೇಕಂತೇಳಿ ಪ್ರಸ್ತಾವನೆ ಸರ್ಕಾರದಿಂದ ಕೇಳ್ಯಾರ ನಮಗ್. ಆಲ್ಮೇಲ್ಕ್ ಒಂದ್ ಹೊಸ ಬಸ್ ಡಿಪೋ ಮಾಡ್ಬೇಕಂತೇಳಿ. ಆದ್ರ ಅಲ್ಲಿ ಸರ್ಕಾರಿ ಜಮೀನದ ಲಭ್ಯ ಇಲ್ಲ ಆಲ್ಮೇಲ್ದಾಗ. ಈಗ ನಾವು ಖರೀದಿ ತಗೋಬೇಕಂತಂದ್ರ ಸಾಕಷ್ಟು ಜಮೀನುಗಳು ತುಟ್ಟಿ ಆಗ್ಬಿಟ್ಟಾವ. ಈಗ ಐವತ್ ಲಕ್ಷ ರೂಪಾಯಿ ಎಕರೆ ಮ್ಯಾಲೆ ಹೇಳ್ತಾರೆ. ಈಗ ಮಿನಿಮಮ್ ಅಂದ್ರ ಅದಕ್ಕೆ ನಾಲ್ಕು ಎಕರೆ ಬೇಕು. ಅದಕ್ಕೆ ಆ ಜಾಗದ ಬಗ್ಗೆ ಫೈಂಡ್ ಔಟ್ ಮಾಡ್ಲತ್ತೀವಿ. ಗುಂದಗಿ ರೋಡಿಗೆ ಒಂದು ಗುಂದಗಿ ರೋಡಿಗೆ ಹೋಗ್ತಾ ಹಳ್ಳ ದಾಟಿ ಐತಿ ಒಂದ್ ನಾ ಒಂದ್ ಐದೇನ್ ಆರ್ ಎಕರೆ ಸರ್ಕಾರಿ ಜಮೀನ. ಅದಕ್ಕೆ ಅವ್ರಿಗೆ ಡಿ ಸಿ ಅವ್ರಿಗೆ ಮತ್ತು ನಮ್ಮ ಗುಲ್ಬರ್ಗ ವ್ಯವಸ್ಥಾಪಕ ನಿರ್ದೇಶಕರ ಆಫೀಸ್ನವ್ರಿಗೆ ಬಂದು ಒಂದು ಇನ್ಸ್ಪೆಕ್ಷನ್ ಮಾಡತ್ ಹೇಳಿ ಅದಕ್ಕೂ ಚಾಲನೆ ಕೊಟ್ಟಿವಿ ನಾವು. ಆಕ್ಚುಲಿ ಆಲ್ಮೇಲ್ ತಾಲೂಕಿಗೆ ಒಂದು ಹೊಸ ಡಿಪೋ ಮಾಡ್ಬೇಕಂತ ಚಾಲನೆ ಕೊಟ್ಟಿವಿ. ಅದು ಇನ್ನ ಇದ್ರಾಗ ಪ್ರಗತಿಯಾಗ ಐತಿನ, ಕನ್ಫರ್ಮ್ ಇಲ್ಲ. ಆದ್ರ ಆಲ್ಮೇಲ್ಕ ಫೈರ್ ಸ್ಟೇಷನ್ ಆಗೈತಿ, ಮೂರ್ ಕೋಟಿ ರೂಪಾಯಿದು ಫೈರ್ ಸ್ಟೇಷನ್ ಮಂಜೂರಾಗ್ಯದ. ಆಮೇಲೆ ಕ್ರೀಡಾಂಗಣಕ್ಕೆ ಒಂದ್ ಕೋಟಿ ರೂಪಾಯಿ ಮಂಜೂರಾಗ್ಯದ. ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮಿನಿ ವಿಧಾನಸೌಧಕ್ಕೆ ಮಂಜೂರಾಗುವ ಹಂತದಾಗೈತಿ.
ಸಿಟಿ ಬಸ್ ಗೌರ್ಮೆಂಟ್ ಕಾಲೇಜ್ ತನಕ ಹೋಗ್ಬೇಕು ಅಥವಾ ಅಲ್ಲೇ ತಾಲೂಕು ಅಷ್ಟು ಸಾಕು.
ಈಗ ಅದು ಕೂತು ಚರ್ಚೆ ಮಾಡ್ಕೊಂಡು, ಮ್ಯಾಪ್ ನೋಡ್ಕೊಂಡು, ಎಲ್ಲಿ ಫ್ಲೋಟಿಂಗ್ ಐತಿ, ಎ- ಎಲ್ಲಿ ಹೆಚ್ಚಿನ ಬ- ಜನ್ ಜನಸಂಖ್ಯೆ ತಿರುಗಾಡ್ತಾರ. ಈಗೆಲ್ಲ ಹಾಸ್ಟೆಲ್ಗಳವ ಇಲ್ಲಿ. ಎಲ್ಲಿ ನಮ್ಮ ಗೊಲ್ಗೇರಿ ರೋಡ್ ತನಕ ಹಾಸ್ಟೆಲ್ಗಳವ. ಇಲ್ಲಿಂದ ಪ್ರಾರಂಭ ಮಾಡಿ ಆರ್ ಡಿ ಪಾಟೀಲ್ ಕಾಲೇಜ, ಆಮೇಲೆ ಇವ್ರದೊಂದು ಬ್ಯಾಕ್ವರ್ಡ್ ದಾರಿಗೆ ಒಂದು ಇವ್ರದ್ದು ಎಲೈಟ್ ಸ್ಕೂಲ್ ಆಗೈತಿ. ಒಂದು ಒಂದ್ ಮ್ಯಾಪ್ ತಗೊಂಡ್ ಕೂಡ್ತೀವಿ. ಅದು ಎಲ್ಲಿ ಫ್ಲೋಟಿಂಗ್ ಹೆಚ್ಚೈತಿ ಅಲ್ಲಿಗೆ ನಾವು ರೂಟ್ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ರೈಟ್.